Hi friends, welcome back to Sowmya's cooking channel. ನಾನಿವತ್ತು ಸುಂಡೆಕಾಯಿ ಅಂತ ಇದು ಹಳ್ಳಿಗಳ ಸೈಡು ಸಿಗುತ್ತೆ. ಇವಾಗ ಇಲ್ಲೂ ಕೂಡ ಸೊಪ್ಪು ಮಾರೋರು ಕೂಡ ತಂದು ಮಾರ್ತಿದ್ದಾರೆ. ಇದಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದನ್ನು ಬಳಸ್ಕೊಂಡು ಇವತ್ತು ಸಾಂಬಾರು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಹಸಿ ಅವರೆಕಾಳು, ಇದ್ರ ಕಾಂಬಿನೇಷನ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸಾಮಾನ್ಯವಾಗಿ ಈ ಸುಂಡೆಕಾಯಿ ಅಂತ ಹೇಳ್ತೀನಲ್ಲ, ಇದನ್ನು ಬಳಸ್ಕೊಂಡು ಬೇಳೆ ಜೊತೆ ಮಾಡ್ತಾರೆ. ಬಟ್ ಇವತ್ತು ನಾನು ಹಸಿ ಅವರೆಕಾಳಿತ್ತು, ಸೊ ಅದ್ರ ಜೊತೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಮುದ್ದೆಗಾಗ್ಬೋದು, ಅನ್ನಕ್ಕಾಗ್ಬೋದು, ತುಂಬ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹಾಗೆ ಇದು ಸುಂಡೆಕಾಯಿ ಬಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇವಾಗ ಇದು ಮಳೆಗಾಲದಲ್ಲಿ ಮಾತ್ರ ಇದು ಸೀಸನಲ್ಲಿ ಸಿಗುತ್ತೆ. ಅಂದರೆ ಯಾರು ಇದನ್ನು ಬೆಳೆಸೋದು ಆ ಥರ ಏನಿಲ್ಲ. ಇದು ಊರುಗಳ ಸೈಡು ಆರಾಮಾಗಿ ನಿಮಗೆ ಈ ಸುಮ್ಮನೆ ಈ ಏನಂತ ಹೇಳ್ತಾರೆ, ಈ ಬೇಲಿಗಳು ಇದೆಲ್ಲ ಅಂತಾರಲ್ಲ, ಅಲ್ಲೇ ಜಾಸ್ತಿ ಬೆಳೆಯೋದಿದು. ಸೊ ಅದು ಆ ಊರುಗಳ ಸೈಡೆಲ್ಲ ಆದರೆ ಗೊತ್ತಿರೋರಲ್ವ, ಹಾಗಾಗಿ ತೊಗೊಂಬಂದು ಅದನ್ನು ಚಟ್ನಿ ಆ ಥರ ಎಲ್ಲ ಮಾಡಿ ತಿಂತಾರೆ. ಸೊ ಈಗ ನಾನು ಎಲ್ಲನೂ ಬಿಡಿಸ್ಕೊಂಡಿದ್ದು ಹಾಗಿದೆ. ಬಿಡಿಸ್ಬಿಟ್ಟು ಇದರಲ್ಲಿ ಏನಪ್ಪ ಅಂತಂದರೆ ಒಳಗಡೆ ಇರೋ ಬೀಜನ ನಾವು ತೆಗಿಬೇಕು. ತೆಗೆದ ನಂತರ ಆ ನಂತರ ನಾವು ಇದನ್ನು ಯೂಸ್ ಮಾಡ್ಕೋಬೇಕು. ಯಾಕೆ ಅಂದರೆ ಸ್ವಲ್ಪ ಕಸರೆ ಥರ ಆಗುತ್ತೆ, ಅಂದರೆ ಕಹಿ ಥರ ಆಗುತ್ತೆ ಸಾಂಬಾರು. ಸೊ ಹಾಗಾಗಿ ಯಾರೂ ಈ ಬೀಜನ ಯೂಸ್ ಮಾಡ್ಕೊಳ್ಳೋದಿಲ್ಲ. ಈಗ ನಾನು ಒಂದು ನೀರು ತೊಗೊಂಡು ಸ್ವಲ್ಪ ನೀರಿಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕಿವುಚಿ ಒಳಗಡೆ ಇರುವಂತಹ ಬೀಜ ತೆಗೆದು ಮೇಲ್ಗಡೆ ಸಿಪ್ಪೆ ಮಾತ್ರ ಬಳಸ್ಕೋಬೇಕು. ಇದು ಬರೀ ಸಿಪ್ಪೆ ಬಳಸಿದ್ರೂ ಅಷ್ಟು ಹೇರಳವಾದ ವಿಟಮಿನ್ಸ್ ಆಗಿರ್ಬೋದು, ಕಬ್ಬಿಣಾಂಶ ಆಗಿರ್ಬೋದು, ತುಂಬಾ ಇದೆ ಇದರಲ್ಲಿ. ಸೊ ಈಗ ನಾನು ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಳ್ಳಿ, ಹಾಗೆ ಸ್ವಲ್ಪ ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಏನಾದರೂ ಸರಿ, ಸ್ವಲ್ಪ ಹಿಟ್ಟು ಸೇರಿಸಿ ನೀವು ಕ್ಲೀನ್ ಮಾಡ್ಕೋಬೋದು. ಈ ಥರ ರಾಗಿ ಹಿಟ್ಟು ಹಾಕೋದ್ರಿಂದ ಏನಾದರೂ ಹುಳಗಳಿದ್ದರೆ ಅಥವಾ ಏನಾದರೂ ವಿಷ ಜಂತು ಏನಾದ್ರು ಇದ್ದರೆ ಅದು ಏನಾದರೂ ಇದಾಗಿದ್ದರೆ ಕ್ಲಿಯರ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ಸ್ವಲ್ಪ ಹಿಟ್ಟು ಹಾಕಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈಗ ನಾನು ನೀಟಾಗಿ ಅದು ಬೀಜ ಎಲ್ಲ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಹೇಗೆ ನೋಡೋಣ ಬನ್ನಿ. ನಾನಿವತ್ತು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಇಲ್ಲಿ ಒಂದು ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಹಾಕ್ಕೊಂಡಿದ್ದೆ, ಸ್ವಲ್ಪ ಸಾಸಿವೆ ಒಗ್ಗರಣೆಗೆ, ಹಾಗೆ ಒಂದು ಒಣಮೆಣ್ಸಿನ್ಕಾಯಿನ ಮುರಿದು ಸೇರಿಸ್ಕೊತಾ ಇದ್ದೀನಿ, ಸ್ವಲ್ಪ ಕರಿಬೇವು. ಇದಕ್ಕೆ ಒಂದು ದೊಡ್ಡ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಇದಕ್ಕೆ ಹಾಕೋತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಸ್ವಲ್ಪ ಬಾಡಿಸ್ಕೋಬೇಕು ಒಗ್ಗರಣೆಯಲ್ಲಿ. ಆನಂತರ ನಾವು ಚೆಚ್ಚಿಟ್ಕೊಂಡಿದ್ವಲ್ಲ, ಅಂದರೆ ಇದು ಸುಂಡೆಕಾಯಿ, ಅದನ್ನು ಕ್ಲೀನ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಇದಕ್ಕೆ ಸೇರಿಸ್ಕೋತೀನಿ. ಹಾಗೆ ಸ್ವಲ್ಪ ಅವರೆಕಾಳು. ನೀವೇನಾದರೂ ಬೇಳೆ ಮಾಡಿ ಬಳಸ್ಕೊಂಡು ಮಾಡೋರಾದರೆ ಫಸ್ಟು ಬೇಳೆನ ಬೇಯಿಸ್ಕೊಂಡು ಆನಂತರ ಬೇಕಾದರೂ ನೀವು ಈ ಥರನ ಮಾಡ್ಕೋಬೋದು. ನಾನಿಲ್ಲಿ ಅವರೆಕಾಳು ಬಳಸ್ತಾ ಇರೋದ್ರಿಂದ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೊತಾ ಇದ್ದೀನಿ. ಒಗ್ಗರಣೆಯಲ್ಲಿ 1-2 ಸೆಕೆಂಡು ಚೆನ್ನಾಗಿ ಬೇಯಿಸ್ಕೊಂಡ ನಂತರ ಇದಕ್ಕೆ ತರಕಾರಿಗಳನ್ನ ಸೇರಿಸ್ಕೊಳ್ಳೋಣ. ತರಕಾರಿಗಳು ಬಂದು ನಾನಿಲ್ಲಿ ಆಲೂಗೆಡ್ಡೆ ಮತ್ತು ಬೀನ್ಸ್ ಅಷ್ಟೇ ತೊಗೋತಾ ಇದ್ದೀನಿ. ನೀವೇನಾದರೂ ಇಷ್ಟಪಟ್ಟು ಇದು ಮಾಡೋರಾದರೆ ಬದನೆಕಾಯಿ ಯೂಸ್ ಮಾಡ್ಕೋಬೋದು. ಬಟ್ ನಾನು ಬದನೆಕಾಯಿ ಎಲ್ಲ ನಮ್ಮ ಮನೇಲಿ ಯಾರೂ ಇಷ್ಟಪಟ್ಟು ತಿನ್ನಲ್ಲ. ಬಟ್ ಇದು ಆಲೂಗೆಡ್ಡೆ ಮತ್ತು ಇದು ಬೀನ್ಸು ಅದೇನೇ ಚೆನ್ನಾಗಿ ಇರುತ್ತೆ. ಸೊ ಹಾಗಾಗಿ ಇದನ್ನು ಸೇರಿಸ್ಕೊಂಡು 2 ಟೊಮೊಟೊ, ಅದು ಹುಳಿ ಟೊಮೊಟೊ ಆದರೂ ಪರವಾಗಿಲ್ಲ ನಿಮಗೆ, ಅಥವಾ ಜಾಮೂನ್ ಟೊಮೊಟೊ ಆದರೂ ಪರವಾಗಿಲ್ಲ. ಅದನ್ನು ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲಿ ಬೇಯಿಸ್ಕೊಳ್ಳೋಣ. ಇದಿಷ್ಟು ಚೆನ್ನಾಗಿ ಬೆಂದ ನಂತರ ನೀವು ಅಕಸ್ಮಾತ್ ಏನಾದರೂ ಓಪನ್ ಪಾತ್ರೆಯಲ್ಲಿ ಮಾಡಿದ್ರೂ ಕೂಡ ತೊಂದರೆ ಇಲ್ಲ, ಅದು ಚೆನ್ನಾಗಿರುತ್ತೆ. ಬಟ್ ನನಗೆ ಟೈಮ್ ಸಿಗೋದಿಲ್ಲ, ಸೊ ಹಾಗಾಗಿ ಕುಕ್ಕರಲ್ಲಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ನಾನು ಸಾಂಬಾರು ಪೌಡ್ರು, ನಾವು ಮನೆಗೆ ಏನು ಯಾವುದಕ್ಕೆ ಎಲ್ಲದಕ್ಕೂ ಸಾಂಬಾರು ಯೂಸ್ ಮಾಡ್ಕೋತೀವಲ್ಲ ಅದೇ ಪೌಡ್ರನ್ನ 2 ಸ್ಪೂನಷ್ಟು ಈಗ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಸೇರಿಸಿ ಒಂದು 2 ವಿಸಲ್ ಕೂಗಿಸ್ಕೊಂಡ್ರೆ ಆಯಿತು, ಚೆನ್ನಾಗಿ ಬೇಯುತ್ತೆ. ಏಕೆಂದರೆ ಹಸಿ ಅವರೆಕಾಳಲ್ವ, ಅದು ಬೇಗನೆ ಬೇಯುತ್ತೆ. ಮತ್ತು ಇದು ಸುಂಡೆಕಾಯಿ ಕೂಡ ಅಷ್ಟೇ ಬೇಗ ಬೇಯುತ್ತೆ. ಸೊ ಹಾಗಾಗಿ ಒಂದು 2 ವಿಸಲ್ ಕೂಗಿಸ್ಕೊಂಡ್ರೆ ಸಾಕಾಗುತ್ತೆ. ಇವಾಗ ನೀರು ಸ್ವಲ್ಪ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ 2 ಕೂಗು ಅಂದರೆ 2 ವಿಸಲ್ ಕೂಗಿಸ್ಕೊಳ್ಳೋಣ. ಈ ಥರ ಮಾಡಿದ್ರೆ ಏನಾಗುತ್ತೆ, ಬೇಗ ಆಗುತ್ತೆ. ಓಪನ್ ಪಾತ್ರೆಯಲ್ಲಿ ಮಾಡಿದ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಸೊ ನನಗೆ ಸ್ವಲ್ಪ ಹರಿಬರಿ ಆಗಿರೋದ್ರಿಂದ ನಾನು ಕುಕ್ಕರ್ ಬಳಸ್ಕೊಂಡೆ ಇವತ್ತು ಮಾಡ್ಕೋತಾ ಇದ್ದೀನಿ. ಓಪನ್ ಪಾತ್ರೆಯಲ್ಲಿ ಮಾಡೋರು ಕೂಡ ಆರಾಮಾಗಿ ಮಾಡ್ಬೋದು, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅನ್ನೋದು ಅಷ್ಟೇ. ಈಗ ನಾನು ಅದು ಕುಕ್ಕರೆಲ್ಲ ಹಾರೋಷ್ಟೊತ್ತಿಗೆ ಈ ಕಡೆ ಸ್ವಲ್ಪ ಕಾಯಿ ಮತ್ತು ಒಂದು ಅರ್ಧ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟೇ. ಇದನ್ನು ರುಬ್ಬಿಟ್ಟು ಇದಕ್ಕೆ ಸಾಂಬಾರಿಗೆ ಸೇರಿಸ್ಕೊಳ್ಳೋದು. ನೀವು ಒಂದು 2-3 ಸ್ಪೂನು ಕಾಯಿ ತೊಗೊಂಡ್ರೆ ಸಾಕು. ಈಗ ನಾನಿಲ್ಲಿ ರುಬ್ಕೊಂಡು ಬಂದಿದ್ದು ಹಾಗಿದೆ. ಇದಕ್ಕೆ ನಾನು ಸ್ವಲ್ಪ ಹುಣಸೆಹಣ್ಣ ಬಳಸ್ಕೋತೀನಿ. ಹುಣಸೆಹಣ್ಣು ನೀವು ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ಟೊಮೊಟೊ ಹಣ್ಣು ಹಾಕಿರ್ತೀವಿ. ಸೊ ಹಾಗಾಗಿ ಸ್ವಲ್ಪ ಹುಣಸೆಹಣ್ಣು ಹಾಕಿದ್ರೆ ಸಾಕು. ನಾನಿಲ್ಲಿ ಒಂದು ಸಣ್ಣ ಗೋಲಿ ಗಾತ್ರಕ್ಕೆ ಒಂದು ಹುಣಸೆಹಣ್ಣು ತೊಗೊಂಡಿದ್ದೀನಿ. ಅದನ್ನು ನೀರು ಹಾಕಿ ಸ್ವಲ್ಪ ಕಿವುಚಿಟ್ಕೊಂಡಿದ್ದೀನಿ. ಈಗ ಕುಕ್ಕರು ಕೂಡ ವಿಸಲ್ ಹಾಕಿ ಹಾರಿದೆ ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಸುಂಡೆಕಾಯಿ ಮತ್ತು ಅವರೆಕಾಯಿ ಎರಡೂ ಕೂಡ ತುಂಬಾ ಚೆನ್ನಾಗಿ ಬೆಂದಿತ್ತು ಪರ್ಫೆಕ್ಟಾಗಿ. ತರಕಾರಿಗಳು ಕೂಡ ನೀಟಾಗಿ ಬೆಂದಿದೆ. ತರಕಾರಿಗಳು ಆಲ್ಮೋಸ್ಟು ನಾವು ಒಂದು 80% ಬೇಯಿಸ್ಕೊಂಡ್ರೆ ಸಾಕು. ಏಕೆಂದರೆ ಫುಲ್ ಬೇಯಿಸ್ಬಿಟ್ರೆ ಏನಾಗುತ್ತೆ, ಒಂಥರ ಸ್ಮ್ಯಾಶ್ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು 80% ಬೇಯಿಸ್ಕೊಂಡ್ರೆ ಸಾಕು. ಈಗ ನಾನು ರುಬ್ಬಿಟ್ಕೊಂಡಂತಹ ಮಸಾಲೆ ಕೂಡ ಇದಕ್ಕೆ ಸೇರಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಸೇರಿಸ್ಕೊಂಡು, ಮತ್ತು ಇಲ್ಲಿ ಹುಣಸೆಹಣ್ಣು ಆಲ್ರೆಡಿ ನಾನು ಹೇಳಿದ್ದೀನಿ, ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ ಅದನ್ನು ಇದಕ್ಕೆ ಕಿವುಚಿ ರಸನ ಸೇರಿಸ್ಕೊತಾ ಇದ್ದೀನಿ. ಇದೆಲ್ಲವನ್ನು ಹಾಕ್ಕೊಂಡು ನೀಟಾಗಿ ಒಂದು 5ರಿಂದ 7 ನಿಮಿಷಗಳ ಕಾಲ ನಾವು ಕುದಿಸ್ಕೊಂಡ್ರೆ ಸಾಕು, ಸಾಂಬಾರು ರೆಡಿ ಆಗುತ್ತೆ. ರುಚಿಗೆ ನೀವು ಎಷ್ಟು ಬೇಕಷ್ಟು ಉಪ್ಪು ನೋಡಿ ಹಾಕೊಳ್ಳಿ. ಈಗ ಮಿಕ್ಸ್ ಮಾಡಿ ನಾನು ಆಗಲೇ ಹೇಳ್ದಾಗೆ ಒಂದು 5ರಿಂದ 7 ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ. ಇದು ಕುದಿಸ್ಕೊಂಡ ನಂತರ ಲಾಸ್ಟಲ್ಲಿ ನೀವು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಬಿಟ್ಟು ಸರ್ವ್ ಮಾಡಿದ್ರೆ ಒಂದೊಳ್ಳೆ ಸುಂಡೆಕಾಯಿ ಸಾಂಬಾರು ರೆಡಿ. ನಾನು ಆಗಲೇ ಹೇಳ್ದಾಗೆ ಇದು ಮುದ್ದೆಗಾದರೂ ಬಳಸ್ಕೊಳ್ಳಿ ಅಥವಾ ಅನ್ನಕ್ಕಾದರೂ ಯೂಸ್ ಮಾಡ್ಕೋಬೋದು. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ಸೀಸನ್ಗಳು ಆಗಿರೋದ್ರಿಂದ ನಾವು ಸೀಸನಲ್ಲಿ ಯಾವುದು ಸಿಗುತ್ತೋ ಸೊ ನಾವು ಆ ಸೀಸನಲ್ಲಿ ಬಳಸೋದ್ರಿಂದ ನಮ್ಮ ಆರೋಗ್ಯಕ್ಕೂ ಕೂಡ ಒಳ್ಳೆಯದೇ, ಹಾಗೆ ನಮಗೂ ಕೂಡ ಒಳ್ಳೆಯದು. ಸೊ ಈಗ ನೀಟಾಗಿ ಕುದಿಸ್ಕೊಂಡು ಸರ್ವ್ ಮಾಡ್ತಾಯಿದ್ದೀನಿ. ನಿಮಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕೋದನ್ನು ಮರಿಬೇಡಿ. ಇನ್ನಷ್ಟು ರೆಸಿಪಿ ಜೊತೆ ಸಿಗೋಣ. Take care all.